ನಿಮ್ಮ ಹಸುಗಳಲ್ಲಿ ಉಣ್ಣೆ ಸಮಸ್ಯೆ ಅಥವಾ ಪಿಡ್ನಗಳ ಸಮಸ್ಯೆ ಜಾಸ್ತಿ ಇದ್ರೆ ಅದಕ್ಕೆ ಟ್ರೀಟ್ಮೆಂಟು ಮನೆ ಮದ್ದು ಹೇಳ್ತೀನಿ. ನನ್ನ ಅಕೌಂಟ್ನ ಇನ್ನೂ ಯಾರು ಫಾಲೋ ಮಾಡಿಲ್ಲ, ಫಾಲೋ ಮಾಡ್ಕೊಂಡು ವಿಡಿಯೋ ನೋಡಿ. ಮೊದಲಿಗೆ ಸೀತಾಫಲ ಸೊಪ್ಪು ಒಂದು ಇಡೀ ಕಿತ್ಕೋಬೇಕು. ಮತ್ತೆ ಹಂಗೆ ಎಳೆ ತುಂಬೆ ಗಿಡಗಳು ಒಂದೆರಡು ಕಿತ್ಕೋಬೇಕು. ಹಂಗೆ ತುಳಸಿ ಸೊಪ್ಪು ಸ್ವಲ್ಪ ಕಿತ್ಕೋಬೇಕು. ಕಿತ್ಕೊಂಡ್ಬಂದಿದ್ದ ಸೊಪ್ಪುಗಳೆಲ್ಲ ಕ್ಲೀನಾಗಿ ಬಿಡ್ಸ್ಕೋಬೇಕು. ಬಿಡ್ಸ್ಕೊಂಡ್ಮೇಲೆ ನಿಮ್ಮ ಮನೆಯಲ್ಲಿ ಮಿಕ್ಸಿ ಜಾರ್ ತಗೊಂಡು ಅದ್ರೊಳಗಡೆ ಅರ್ಧ ಇಡೀ ತುಳಸಿ ಸೊಪ್ಪು, ಒಂದಿಡೀ ಸೀತಾಫಲ ಸೊಪ್ಪು, ಮತ್ತೆ ಒಂದಿಡೀ ತುಂಬೆ ಸೊಪ್ಪು ಹಾಕೋಬೇಕು. ಹಂಗೆ ಒಂದ್ 4ರಿಂದ 5 ಕರ್ಪೂರ ಹಾಕೋಬೇಕು. ಮತ್ತೆ ಅದಕ್ಕೆ ಹಂಗೆ ಒಂದ್ ಸ್ವಲ್ಪ ನೀರ್ ಇಟ್ಕೋಬೇಕು. ಇದೆಲ್ಲ ಮಾಡಿದ್ಮೇಲೆ ಅದನ್ನ ಮಿಕ್ಸಿ ಮೇಲೆ ಇಟ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಬಿದಾದ್ಮೇಲೆ ನಿಮ್ಮ ಮನೆ ಮದ್ದು ಈ ತರ ಕಾಣಿಸ್ತಾ ಇರುತ್ತೆ. ಅದಕ್ಕೊಂದು ಅರ್ಧ ಲೀಟರ್ ನೀರು ಹಾಕೊಂಡು ಅದಕ್ಕೆ ಕ್ಯಾಪ್ ಹಾಕಿ ಚೆನ್ನಾಗಿ ಅಲ್ಲಾಡ್ಸ್ಕೋಬೇಕು. ಮಿಕ್ಸ್ ಮಾಡಿದ್ದೆಲ್ಲ ಆದ್ಮೇಲೆ ನಿಮ್ಮ ಮನೇಲಿ ಒಂದು ಬಟ್ಲು ತಗೊಂಡು ಅದ್ರ ಮೇಲೆ ಕೆಳಗಡೆ ಬಟ್ಟೆ ಹಾಕೊಂಡು ಅದನ್ನೆಲ್ಲ ಆ ಬಟ್ಟೆ ಮೇಲೆ ಇಟ್ಕೊಂಡು ಅದ್ರೊಳಗಿರೋ ನೀರನ್ನ ಚೆನ್ನಾಗಿ ಹಿಂಡ್ಕೋಬೇಕು. ಆಮೇಲೆ ಹಿಂಡ್ಗಟ್ಟಿದ್ದಂತಹ ನೀರನ್ನ ಒಂದು ಸ್ಪ್ರೇ ಬಾಟಲ್ ತಗೊಂಡು ಅದ್ರೊಳಗಡೆ ಅಟ್ಕೋಬೇಕು. ಆಮೇಲೆ ಆ ನೀರನ್ನ ಹಸುಗೆ ಎಲ್ಲೆಲ್ಲಿ ಉಣ್ಣೆ ಇರ್ತಿತ್ತು ಅಲ್ಲೆಲ್ಲ ಸ್ಪ್ರೇ ಮಾಡಬೇಕು. ಈ ತರ ಬೆಳಗ್ಗೆ ಒಂದ್ಸತಿ ಸಂಜೆ ಒಂದ್ಸತಿ ಮಾಡೋದ್ರಿಂದ ಉಣ್ಣೆ ಅಥವಾ ಬಿಡದಿಗಳ ಕಾಟ ಕಡಿಮೆ ಆಗ್ತಿದೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದೇ ತರ ಹೈನುಗಾರಿಕೆ ಸಂಬಂಧಪಟ್ಟಂತ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಅದು ನಿಮ್ಗೆ ಇವಾಗ ಯೂಸ್ ಆಗಿಲ್ಲ ಅಂದ್ರೆ ಯಾವಾಗಲೂ ಒಂದ್ ಕಿಲ ಯೂಸ್ ಆಗ್ತೈತೆ. ಅದಕ್ಕೋಸ್ಕರ ನನ್ನ ಅಕೌಂಟ್ನ ಫಾಲೋ ಮಾಡಿಕೊಂಡಿರಿ.